ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಅರ್ಜುನ್ ಮಹೀಂದ್ರ ತಿರುಬುಲ್ ಫೈ ಟ್ರ್ಯಾಕ್ಟ್ರನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಇನ್ನು ಈ ಒಂದು ಅರ್ಜುನ್ ಮಹೀಂದ್ರಾ ಟ್ರಾಕ್ಟರ್ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ ಯು ಕೆ ಕಿಂಗ್ ಟ್ರ್ಯಾಕ್ಟ್ರ್ ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದರಿಂದ ನಾವು ಚಾನೆಲ್ನಲ್ಲಿ ಹಾಕಿರುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡಿಟೇಲ್ಸನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ಟರೆ ನಾವು ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ಟರೆ ಕೊಟ್ಟರೆ ನಾವು ಅದನ್ನು ನಮ್ಮ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ಅರ್ಜುನ್ ಮಹೀಂದ್ರಾ ಟ್ರಾಕ್ಟರ್ನ ಓನರ್ ನಂಬರ್ ಅನ್ನು ಈ ವಿಡಿಯೋದ ಕೆಳಗಡೆ ನಲ್ಲಿ ಓನರ್ ನಂಬರ್ ಅಂತ ಕೊಟ್ಟಿದ್ದೀನಿ ಸ್ನೇಹಿತರೆ ನೀವು ಯಾರಾದರೂ ಖರೀದಿಸೋರು ಆ ನಂಬರನ್ನು ಸಂಪರ್ಕಿಸಬಹುದು ಇನ್ನು ಈ ಒಂದು ಅರ್ಜುನ್ ಮಹೀಂದ್ರಾ ತಿರುವಲ್ಪ ಟ್ರಾಕ್ಟ್ರ ಮಾಹಿತಿ ನೋಡುವುದಾದರೆ ಈ ಒಂದು ಅರ್ಜುನ್ ಮಹೀಂದ್ರಾ ಟ್ರಾಕ್ಟರ್ ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ್ ಹೊಂದಿದೆ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲ್ ಹೊಂದಿದೆ ಇನ್ನು ಈ ಒಂದು ಟ್ರಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನ್ನಲ್ಲಿದೆ ಸ್ನೇಹಿತರೆ ಇಂಜಿನ್ ಗೇರ್ ಬಾಕ್ಸ್ ಹುಡ್ಡ ಪಂಪರ್ ಮತ್ತು ಟಯರ್ ಬಟನ್ಸ್ಗಳು ಕೂಡ ಒಳ್ಳೆಯ ಕಂಡೀಷನ್ ಹೊಂದಿವೆ ಇನ್ನು ಈ ಒಂದು ನ ಓನರ್ ಫಸ್ಟ್ ಪಾರ್ಟಿ ಆಗಿದ್ದಾರೆ ಸ್ನೇಹಿತರೆ ನೀವು ಖರೀದಿಸೋರು ಸೆಕೆಂಡ್ ಪಾರ್ಟಿ ಆಗ್ತೀರಾ ಅದೇ ರೀತಿ ಈ ಒಂದು ಟ್ರಾಕ್ಟ್ರನ್ನ ಆಲ್ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ರನ್ನಿಂಗ್ ಅಲ್ಲಿ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇನ್ನು ಈ ಒಂದು ನ ಲೊಕೇಶನ್ ನೋಡುವುದಾದರೆ ಧಾರವಾಡ ಧಾರವಾಡ ಲೊಕೇಶನ್ಗೆ ಈ ಒಂದು ಟ್ರಾಕ್ಟ್ರು ಮಾರಾಟಕ್ಕೆ ಇದೆ ಇನ್ನು ಇದರ ಮಾರಾಟದ ಬೆಲೆ ನೋಡುವುದಾದರೆ ಏಳು ಲಕ್ಷ ನಲವತ್ತು ಸಾವಿರ ರೂಪಾಯಿಗಳು ಏಳು ಲಕ್ಷ ನಲವತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನೂ ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ ಟ್ರಾಕ್ಟ್ರ್ ಇರೋ ಲೊಕೇಶನ್ಗೆ ಹೋಗಿ ಟ್ರಾಕ್ಟರ್ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು